ಹೇಳಿದ್ರೆ ಸೊ ನಿಮಗೇನು ಬೇಸರ ಆಗಲ್ಲ ಅಥವಾ ನೀವೇನು ಅದನ್ನು ತಪ್ಪಾಗಿ ತಿಳ್ಕೊಳ್ಳಲ್ಲ. ಬಟ್ ಅವ್ರನ್ನ ಫಾಲೋ ಮಾಡೋರ್ಗೆ ಒಂದು ಸ್ವಲ್ಪ ಮೆಣಸಿಕಾಯಿ ಹಾಕ್ದಂಗೆ ಆಗುತ್ತೆ. ಬಹುಶಃ ರಾಮನಗರದಲ್ಲಿ ಅವ್ರು ಮುಖ್ಯಮಂತ್ರಿ ಆದಾಗ ಬಿಟ್ಟರೆ ಅವ್ರು ಶಾಸಕರಾಗಿ ಎಷ್ಟು ಕೆ ಡಿ ಪಿ ಮೀಟಿಂಗ್ ಮಾಡಿದ್ದಾರೆ ನೀವು ಒಂದ್ಸಲಿ ತೆಗೆಸಿ ನೋಡಬೇಕು. ಎಷ್ಟು ಜನ ಸಮಸ್ಯೆಗೆ ಇಲಾಖೆಗಳ ಅಧಿಕಾರಿಗಳ ಜೊತೆ ಸ್ಪಂದಿಸಿದ್ದಾರೆ ಅನ್ನೋದನ್ನು ನೀವು ನೋಡಿದ್ರೆ mandya ಜಿಲ್ಲೆಯಲ್ಲಿ ಏನು ಮುಂದೆ ಆಗ್ಬೋದು ಅನ್ನೋದನ್ನು ನೀವು ನೋಡ್ತೀರಿ. ಅವರು ರಾಜಕೀಯ ಸಭೆ ಬೇಕಾದ್ರೆ ದಿವಸ ಮಾಡಿ ಬರ್ತಾರೆ. ಜಿಲ್ಲಾ ಅಭಿವೃದ್ಧಿ ಮತ್ತು ಜನರ ಸಮಸ್ಯೆ ಸಭೆಗೆ ನಾನು ಕಂಡಂಗೆ ನಾನು ಅವರು ಒಟ್ಟೊಟ್ಟಿಗೆ ರಾಜಕಾರಣ ಮಾಡಿದವರು. ಅವರು ಪೊಲಿಟಿಕಲಿ ಬೇಕಾದ್ರೆ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಎದ್ದು ಬಾ ಅಂದ್ರೂ ಎದ್ದು ಬರ್ತಕ್ಕಂಥ ಆಸಕ್ತಿ ಅವ್ರಿಗಿದೆ, ಇಲ್ಲ ಅಂತ ಹೇಳಲ್ಲ. ಬಟ್ ಆದರೆ ಈ ಥರದ ಇದಕ್ಕೆ ನಾನು ಹೆಚ್ಚು ಗಮನ ಹರಿಸಿಲ್ಲ. ಅದರಿಂದ ನಾನು ಮೊದಲೇ ಹೇಳಿದ್ದೆ, ಅವ್ರನ್ನ ಒಂದು ಸ್ವಲ್ಪ ದಿವಸ ಕಾದು ನೋಡೋಣ. ನಾವು ಪ್ರಾರಂಭದಲ್ಲೇ ಅವರನ್ನು ನೀವು ಇದ್ಯಾಕೆ ಮಾಡ್ತಾಯಿಲ್ಲ ಅದ್ಯಾಕೆ ಮೊನ್ನೆ ದಿವಸ ನಾನು ನೋಡಿದೆ, ಭತ್ತದ ನಾಟಿ ಮಾಡ್ತಾಯಿದ್ರು. ಈಗ ನಾನು ಒಬ್ಬ ಕೃಷಿ ಸಚಿವನಾಗಿ ಅನೇಕ ಕಡೆ ಹೋಗ್ತೀನಿ. ಅಲ್ಲಿ ಹೋದಾಗ ಟ್ಯಾಕ್ಟ್ರು ಓಡಿಸ್ತೀನಿ, ದ್ರೋಣದಲ್ಲಿ ಸ್ಪ್ರೇ ಮಾಡ್ತಿದ್ದು, ಚಟುವಟಿಕೆಗಳಿದ್ದಾಗ ನಾವು ಸ್ವಲ್ಪ ಹಳ್ಳಿಯಲ್ಲಿ ಬಂದು ರೈತರೆಲ್ಲ ಹೋಗ್ತೀವಿ. ಬಟ್ ಅದನ್ನೇ ವಿಶೇಷವಾಗಿ ರಾಜಕೀಯವಾಗಿ ಅದನ್ನು ಮಾಡ್ತಕ್ಕಂಥದ್ದಕ್ಕೆ ನಾನೆಲ್ಲೂ ಹೋಗಿಲ್ಲ. ನನಗೂ ಕೇಳಿದ್ರು ಕೆಲವರು, ನೀವು ಯಾಕೆ ಭತ್ತದ ನಾಟಿ ಮಾಡಬಾರ್ದು ಅಂತ. ನಾನು ಬರೀ ಭತ್ತದ ನಾಟಿ ಮಾಡಲ್ಲಪ್ಪ, ನೇಗಿಲು ಹಿಡ್ಕೊಂಡು ಉಳ್ತೀನಿ ಅಂದೆ. ನೇಗಿಲಿದಾವಲ್ಲ ಹಳ್ಳೀಲಿ, ಈಗ ಟ್ಯಾಕ್ಟ್ರು, ನಾನು ಟ್ಯಾಕ್ಟ್ರಲ್ಲಿ ಕೂತಿದ್ದೆ, ಓಡಿಸ್ದೆ ಟ್ಯಾಕ್ಟ್ರ. ಬಟ್ ನೇಗಿಲಿದೆಯಲ್ಲ, ಬಾಬಣ್ಣ ಉಳಕ್ಕೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಆ ನೇಗಿಲು ಹಿಡ್ಕೊಂಡು ಸ್ವಲ್ಪ ನೇಗಿಲು ಕಟ್ಟೋದು ತಪ್ಪಾಗಿದೆ, ಮರ್ತೋಗಿದೆ ನನಗೆ. ಹಗ್ಗ ಹಾಕಿ ನೊಗಕ್ಕೆ ಹಾಕಿ ಕಟ್ಟೋದು ತಪ್ಪೋಗಿದೆ ತಪ್ಪೋಗಿದೆ.
ಸರಪಣಿ ಕಟ್ಟೋದು ತಪ್ಪಾಗೋಯ್ತು.
ಬಟ್ ಆದರೆ ಹಿಂಗೆ ಹಿಡ್ಕೊಂಡು ಮೇಣಿ ಹಿಡ್ಕೊಂಡು ಉಳೋದನ್ನು ಬೇಕಾದ್ರೆ ಉಳ್ತೀನಿ, ಇನ್ನೊಂದು ದಿವಸ ಯಾವ್ದಾರ ಯಾವ್ದಾರ ರೈತರ ಜಮೀನಿಗೆ ಹೋದಾಗ ಉಳ್ತೀನಿ, ಅವಾಗ ನೋಡಿವಂತೆ ಅಂತ ಹೇಳಿದೆ ಯಾರಿಗೋ ನಮ್ಮ ಮೀಡಿಯಾ ಸ್ನೇಹಿತರಿಗೆ, ನಿಮ್ಮನ್ನು ವೀಡಿಯೋ ಮಾಡಿ ಕಳಿಸ್ಕೊಡ್ತೀನಿ ಅಂತ ಹೇಳಿದೆ. ಸೊ ಅವರು mandya ದಲ್ಲಿ ರೈತರಿಗೆ ಇನ್ನೂ ಒಂದು ಸ್ವಲ್ಪ ಹೊಸ ಮಾದರಿಯಲ್ಲಿ ನಾಟಿ ಮಾಡೋದು ಕಲ್ಸೋಕ್ಕೋಸ್ಕರ ಬಂದಿದ್ರೋ ಏನೋ. ನಮ್ಮ mandya ಜಿಲ್ಲೆ ಹುಡ್ತಾನೆ ರೈತರು ಕೆನ್ನ ಮಾಡಿ ಕಟ್ಟಿದ ತಕ್ಷಣ ಭತ್ತ ಕಬ್ಬನ್ನು ಬೆಳೆಯೋದು ಕಲ್ತವ್ರೆ. ಆದರೆ ಬಹುಶಃ ಅವರು ಇನ್ನೊಂದು ಸ್ವಲ್ಪ ಮಾದರಿ ಕಬ್ಬು ಮತ್ತು ಭತ್ತ ನಾಟಿ ಆಡೋದು ಕಲಿಸಿದಾರೇನೋ ಅಂಥದಕ್ಕೆ ಅವರು ಭಾಳ ಮುಂದೆ ಇರ್ತಾರೆ. ದೇವೇಗೌಡರು ನನಗೊಂದು ಮಾತು ಹೇಳಿದರು, ಅವರು ನನ್ನ ಜೊತೆಲಿ ಕೂತಿದ್ರು ಪಾರ್ಲಿಮೆಂಟಲ್ಲಿ ಮುಗಿಸ್ಕೊಂಡು ಅವ್ರ ಮನೆ ಊಟಕ್ಕೆ ಹೋದಾಗ, chaluvarayaswamy, ಯಡಿಯೂರಪ್ಪನ ವಿಚಾರದಲ್ಲಿ ನಿಮ್ಮ ಕುಮಾರಸ್ವಾಮಿ ಭ್ರಷ್ಟಾಚಾರದ ವಿಚಾರದಲ್ಲಿ ಮಾತಾಡ್ತಾರಲ್ಲ, ನಾನು ಹವಾಯಿ ಚಪ್ಪಲಿ ಹಾಕ್ಕೊಂಡು ಎರಡು ಜುಬ್ಬ ಹಾಕ್ಕೊಂಡು ಜೀವನ ಪೂರ್ತಿ ಹವಾಯಿ ಚಪ್ಪಲಿಲೇ ಜುಬ್ಬದಲ್ಲೇ ಕಾಲ ಕಳೆದೆ.
ನಂತರನೇ ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳೆಲ್ಲ ಇದ್ದಾರೇನಪ್ಪ, ಮನೇಲಿ ಕೂತ್ಕೊಂಡ್ರೆ ಇವಂದೇನೋ ಅಂತಾರೆ, ಅವಂದೇನೋ ಅಂತಾರೆ, ಅವಂದೇನೋ ಅಂತಾರೆ. ನನಗೆ ಈ ಕಿವಿಲಿ ಕೇಳಿದ ಏನಪ್ಪ ಆಶ್ಚರ್ಯನ, ನೆಂಬೋದಾ ನೆಮ್ಮದೇ ಇರ್ಬೋದಾ ಅನಿಸುತ್ತೆ. ಇವನು ಮಾತಾಡಲಿಕ್ಕೆ ನಾನೊಬ್ಬ ಪ್ರಧಾನಿಯಾಗಿದ್ದವನು, ಒಬ್ಬ ಪ್ರಧಾನಿ ಸ್ಥಾನದಲ್ಲಿ ಕೂತ್ಕೊಂಡು ಏನು ಬೇಕಾದ್ರೂ ಎನ್ಕ್ವೈರಿ ಮಾಡಲಿಕ್ಕೆ ಹತ್ತು ನಿಮಿಷಕ್ಕೆ ಅವಕಾಶ ಇದೆ. ಇದೆಲ್ಲ ಅವಶ್ಯಕತೆ ಇದೆಯಾ ನಿನ್ನ ಸ್ನೇಹಿತನಿಗೆ? ನಾನು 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 ಕ್ಲೀನ್ ಅಂತ ಹೇಳ್ಕೊಬೋದು. ನನ್ನ ಇಡೀ ಕುಟುಂಬ ಇವತ್ತು ಅವರವರೇ ಮಾತಾಡ್ಕೊಳ್ಳೋದು ನೋಡಿದ್ರೆ ಮನೆಯಲ್ಲಿ ನನಗೆ ಆಶ್ಚರ್ಯ ಆಗುತ್ತೆ. ನಂತರ ಹವಾಯಿ ಚಪ್ಪಲಿ ಹಾಕ್ಕೊಂಡು ಇವ್ರು ಯಾರೂ ಬದುಕಿಲ್ಲ, ನಂತರ ಜುಬ್ಬ ಹಾಕ್ಕೊಂಡು ಇವ್ರು ಯಾರೂ ಬದುಕಿಲ್ಲ ಅಂತ ನನ್ನನ್ನು ಅವನು ಕೂರ್ಸ್ಕೊಂಡು ಊಟ ಮಾಡ್ತಾ ಇವೆಲ್ಲ ಬೇಕಿಲ್ಲ. ಗಾಜಿನ ಮನೇಲಿ ಇದ್ಕೊಂಡು ಕಲ್ಲು ಹೊಡಿಯೋದು ಬೇಕಿಲ್ಲ. ಇನ್ನೊಬ್ಬರ ಬಗ್ಗೆ ವೈಯಕ್ತಿಕ ಮಾತನಾಡೋದು ಒಳ್ಳೇದಲ್ಲ. ನಿನ್ನ ಫ್ರೆಂಡ್ಗೆ ಹೇಳು ಅಂತ ನನ್ನ ಅವ್ರನ್ನ ಕೂರ್ಸ್ಕೊಂಡು ಊಟ ಮಾಡ್ತಾ ಹೇಳಿದರು ದೇವೇಗೌಡರು. ಒಂದು ಒಳ್ಳೆಯ ವಿಚಾರವನ್ನು ಯಾವಾಗ್ಲೂ ಇನ್ನೊಬ್ಬರನ್ನ ವೈಯಕ್ತಿಕ ವಿಚಾರವನ್ನು ನಾವು ಯಾವತ್ತೂ ರಾಜಕೀಯದಲ್ಲಿ ರಾಜಕೀಯವಾಗಿ ನಾನು ಫೈಟ್ ಮಾಡಿದ್ದೀನಿ, ರಾಜಕೀಯವಾಗಿ ಹೋರಾಟ ಮಾಡಿದ್ದೀನಿ. ವೈಯಕ್ತಿಕವಾಗಿ ನಾನು ಯಾವತ್ತೂ ಯಾರ ಬಗ್ಗೆನೂ ಹೋಗಲಿಕ್ಕೆ ನಾನು ಇಷ್ಟಪಟ್ಟಿಲ್ಲ, ಬೇಕಿಲ್ಲ ಅಂತ. ಅವತ್ತು ಸರ್ ಕ್ಯಾಬಿನೆಟ್ ರೀಶಫಲ್ಲು ಇಲ್ಲ, ಕ್ಯಾಬಿನೆಟ್ ಪ್ರಶ್ನೆ ಎ I C ಸಿಯವರು ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಬಿಟ್ಟಂಥ ವಿಚಾರ. ಸದ್ಯಕ್ಕೆ ಯಾವುದೂ ಆ ಥರದ್ದಿಲ್ಲ. ಪಕ್ಷ ಅಂದಮೇಲೆ ಭಾಳ ಜನ ಬೇಡಿಕೆ ಇರೋದ್ರಿಂದ ಯಾವ ಥರ ಒಂದು ದಿವಸ ರೀಶಫಲ್ ಆಗ್ಬೋದು ಅಥವಾ ಖಾತೆಗಳು ಬದಲಾವಣೆ ಆಗ್ಬೋದು, ಅದೆಲ್ಲ ಸಹಜವಾದಂಥ ಪ್ರಕ್ರಿಯೆ. ಬಟ್ ಈಗ ನನ್ನ ಅನಿಸಿಕೆ ಅದು ಯಾವ ಥರದೂ ಇಲ್ಲ. ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಒಂದೇ ಒಂದು ಸಣ್ಣ ಡಿಫರೆನ್ಸ್ ಇಲ್ದಂಗೆ ಕೆಲಸ ಮಾಡ್ತಾಯಿದ್ದಾರೆ. ನಾವು ರೈತರಿಗೆ ಮಳೆ ಇಲ್ದಲೇ ಅನುಭವಿಸಿದ್ದೋ, ಮಳೆ ಊದ್ ತೊಂದರೆ ಆಗ್ತಾಯಿದೆ. ಅದರಿಂದ ಮಳೆ ತೊಂದರೆ ಆಗದಂಗೆ ಜನನ ನೋಡ್ಕೊಳ್ಳೋವಂಥದ್ದು, ಒಳ್ಳೆ ಬೆಳೆ ಬೆಳೀತಕ್ಕಂಥದ್ದು, ಹಾನಿ ಆಸ್ತಿ ಹಾನಿ ಆದರೆ ಅದನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಮುಖ್ಯವಾದ ನಮ್ಮ ಜವಾಬ್ದಾರಿ.